ಎರಡು ಬಹಳ ವಿಶೇಷವಾದಂತಹ ಕಾಯಿಲೆಗಳ ಬಗ್ಗೆ ನಾನು ಕೇಳಿದ್ದೀನಿ. ಒಂದು ಡೆಂಗ್ಯೂ ಮತ್ತು ಕೆಎಫ್ಡಿ ಮಂಗನ ಕಾಯಿಲೆ. ಇದು ಮಲೆನಾಡಿನಲ್ಲಿ ವಿಶೇಷವಾಗಿ ಕಾಡ್ತಾ ಇದೆ. ಡೆಂಗ್ಯೂ ಆರ್ನೂರ ಎಪ್ಪತ್ನಾಲ್ಕು ಪೇಷಂಟ್ಸ್ ಇದ್ದಾರೆ ಅಂತ ಹೇಳಿದಿರಿ ಮತ್ತು ಕೆಎಫ್ಡಿ ಮಲೆನಾಡಿನಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರಿಂದ ಸೊರಬದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಕಾಯಿಲೆ ಇಡೀ ಎರಡು ಮೂರು ಜಿಲ್ಲೆಗಳನ್ನ ಕಾಡ್ತಾ ಇದೆ. ಸಾಕಷ್ಟು ನೂರಾರು ಸಾವು ನೋವುಗಳಾಗಿದ್ದಾವೆ. ವ್ಯಾಕ್ಸಿನ್ ಇತ್ತು, ವ್ಯಾಕ್ಸಿನ್ ತಯಾರು ಮಾಡುವಂತಹ ಘಟಕ ಶಿವಮೊಗ್ಗದಲ್ಲಿತ್ತು, ಅದು ಮುಚ್ಚೋಗಿದೆ. ಆಮೇಲೂ ಕೂಡ ಎರಡು ವರ್ಷ ಕೊಟ್ರಿ, ಈಗ ಮೂರು ವರ್ಷದಿಂದ ಕೆಎಫ್ಡಿ ವ್ಯಾಕ್ಸಿನ್ ಇಲ್ಲ. ಭಯಾನಕವಾದಂತ ಕಾಯಿಲೆ ಇದು. ಈಗ ನಿಮ್ಮ ಹತ್ರ ಏನೂ ಇಲ್ಲ. ಅದರ ಜೊತೆಗೆ ಸರ್, ಈ ಕೆಎಫ್ಡಿ ಆಗಿರ್ತಕ್ಕಂಥ ಏರಿಯಾದಲ್ಲಿರುವಂತಹ ಪಿ ಎಚ್ ಸಿ ನಲ್ಲಿ ಡಾಕ್ಟರ್ಸ್ ಇಲ್ಲ. ನಾನು ಮೊನ್ನೆ ಕಮಿಷನರ್ ಹತ್ರ ಕೂತ್ಕೊಂಡು ವೈಯಕ್ತಿಕವಾಗಿ ಮಾತಾಡಿದೆ, ಮೊನ್ನೆ ಸಚಿವರು ಕೂಡ ಹೇಳಿದ್ದೀನಿ, ಒಂದು ಸಂಚಾರಿ ಘಟಕ ಕನಿಷ್ಠ ಜೂನ್ ತಿಂಗಳವರೆಗೂ ಮೇಂಟೈನ್ ಮಾಡ್ರಿ. ಒಂದ್ ಮಳೆ ಬಂದ್ರೆ ಕೆಎಫ್ಡಿ ಕ್ಲೋಸ್ ಆಗ್ತದೆ. ಮಳೆ ಬರೋವರೆಗೆ ಈಗ ಟೆಂಪರೇಚರ್ ಜಾಸ್ತಿ ಆದಾಗನೂ ಕೂಡ ಅಟ್ಯಾಕ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದು ಸಂಘಟಿತವಾಗಿ ಫಾರೆಸ್ಟ್ ಮತ್ತು ವೆಟರ್ನರಿ ನಿಮ್ಮ ಇಲಾಖೆ ಎಲ್ಲ ಸೇರಿ ಮಾಡಬೇಕಾದಂತಹದ್ದು ಒಂದು ಇದು ಇದು ಆದ್ರಿಂದ ಇದಕ್ಕೆ ಆದ್ಯತೆ ಕೊಡಬೇಕು, ಒಂದು ಸಂಚಾರಿ ಘಟಕ ಮಾಡಬೇಕು, ಅದಕ್ಕೆ ಡಾಕ್ಟರ್ಸ್ ಅನ್ನು ಕೊಡಬೇಕು.
ಓಕೆ,
ಆಮೇಲೆ ತೀರ್ಥಹಳ್ಳಿ ಅಂತ ಮೊಬೈಲ್ ಯೂನಿಟ್ ಬೇಕು.
ಆಗ್ಬೇಕು. ಓಕೆ
ಅಲ್ಲಿ ತೀರ್ಥಹಳ್ಳಿಯ ಕಟಗಾರ ಆಸ್ಪತ್ರೆಗೆ ಪಿ ಎಚ್ ಸಿಗೆ ಡಾಕ್ಟ್ರೇ ಇಲ್ಲ.
ಓಕೆ
ಕಳೆದ ಒಂದು ವರ್ಷದಿಂದ ಡಾಕ್ಟರ್ ಇಲ್ಲ.
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಅಲ್ಲೇ ಜಾಸ್ತಿ ಕಾಡ್ತಾ ಇದೆ, ಹೆಚ್ಚು ಪೇಷಂಟ್ ಅಲ್ಲಿಂದ ಬರ್ತಾ ಇದ್ದಾರೆ.
ಓಕೆ.